ಓಕೆ, ಯಾರು ಬೇರೆ ಬೇರೆ ಯಾರು ಮಾತಾಡ್ತಾರೆ ಇದ್ದಾರಾ?
ಸರಿ, ಮಾತಾಡಿ, ಕಂಟಿನ್ಯೂ.
ನಮಸ್ಕಾರ. ಎಲ್ಲ ಮಾಧ್ಯಮ ಇಲ್ಲ ಇಲ್ಲ ಸರ್, ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ.
ಅವ್ರು ಹೇಳಿದ್ದನ್ನೇ ರಿಪೀಟ್ ಮಾಡಬೇಡಿ.
ನಾನು ಶ್ರೀವಾರಿ ನಾಗರಾಜ್, ರಾಜ್ಯ ಸಂಯೋಜಕರು. ಈಗ ಹೇಗೆ ನಮ್ಮ ಅಧ್ಯಕ್ಷರು ತಿಳಿಸಿದಾಗೆ ಮೊದಲನೇದಾಗಿ ನಾವು ರಾಜ್ಯದ ನಾನಾ ಜಿಲ್ಲೆಗಳಿಂದ ಇವತ್ತು ಬಂದಿದ್ದೀವಿ. ಮುಖ್ಯವಾದ ವಿಚಾರ ಇವತ್ತು ನಾವು ಗಮನಕ್ಕೆ ತರಬೇಕಾಗಿರೋದು ರಾಜ್ಯದ ಜನತೆಗೆ ಹಾಗೂ ಸರ್ಕಾರಕ್ಕೆ. ಇವತ್ತು ಕೊಲೆಗಡುಕರುಗಳಿಗೆ, ರೇಪಿಸ್ಟ್ಗಳಿಗೆ, ಅತ್ಯಾಚಾರಿಗಳಿಗೆ, ಭ್ರಷ್ಟಾಚಾರಿಗಳಿಗೆ ಇವತ್ತು ಜೈಲಿಗೆ ಹಾಕೊಂಡು ಮೂಟೆ ಊಟ ಕೊಟ್ಕೊಂಡು ಐನೂರ ಇಪ್ಪತ್ನಾಲ್ಕು ರೂಪಾಯಿ ದಿನಗೂಲಿ ಕೊಡ್ತಾ ಇದ್ದೇವೆ ಸರ್ಕಾರ. ಇಂಥದ್ರಲ್ಲಿ ನಮ್ಮ ಮಕ್ಕಳನ್ನ ಓದಿಸಿರುವಂತಹ ಶಾಲೆಗಳಂತ ಅತಿಥಿ ಶಿಕ್ಷಕರಿಗೆ ಗೌರವಧನ ಅಂದ್ಬಿಟ್ಟು ಹನ್ನೆರಡು ಸಾವಿರ ರೂಪಾಯಿ ಏನ್ ಲೆಕ್ಕ ಇದು? ಕೊಲೆಗಡಕರಿಗೆ, ಕಳ್ಳರಿಗೆ, ಭ್ರಷ್ಟಾಚಾರಿಗಳಿಗೆ ಐನೂರ ಇಪ್ಪತ್ನಾಲ್ಕು ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಹೋಗುತ್ತೆ. ಇದು ಅದು ಊಟ, ಮೂಟೆ ಮೂಟ, ವೆಜ್ಜು ನಾನ್ ವೆಜ್ಜು ಏನೇನೋ ಸಿಸ್ಟಮ್ ಮಾಡ್ಕೊಂಡಿದ್ದೀರಾ. ಅಂಥದ್ರಲ್ಲಿ ಇವತ್ತು ನಮ್ಮ ಹಳ್ಳಿಗಳು ಉಳಿಬೇಕು ಅಂದ್ರೆ ಶಾಲೆಗಳು ಉಳಿಬೇಕು. ಇವತ್ತೇನು ಬೆಂಗಳೂರು ಪಟ್ಟಣ ಆಗಿದೆ, ಇದೇ ಒಂದು ಹಿಂದೆ ಹಿಂದೆ ಇತಿಹಾಸ ತಿರುಗಿ ನೋಡಿದಾಗ ಎಲ್ಲೊಂದು ಇದು ಹಳ್ಳಿನೇ, ಜನ ಸೇರಿ ಸೇರಿ ಪಟ್ಟಣ ಆಗಿದೆ. ಇವತ್ತು ಹಳ್ಳಿಗಳೆಲ್ಲ ಖಾಲಿ ಆಗ್ತಾ ಇದೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಇರುವಂತ ಮೂಲಭೂತ ಸೌಕರ್ಯಗಳೇ ಇಲ್ಲ. ಇವತ್ತು ನಮ್ಮೇನು ನಾವು ಏನು ಭ್ರಷ್ಟಾಚಾರ ಮತ್ತೊಂದು ನಡೀತಾ ಇದೆ, ಅಟ್ಲೀಸ್ಟ್ ಒಂದು ತಿಳುವಳಿಕೆ ಬಂದಾಗ್ಲೇನೆ, ಜ್ಞಾನ ಬಂದಾಗ್ಲೇನೆ, ವಿದ್ಯಾರ್ಥಿ ದಶೆಯಲ್ಲಿ ಶಿಕ್ಷಣ ಸಿಕ್ಕಾಗ್ಲೇ ಗೊತ್ತಾಗೋದು ಇದನ್ನ ವ್ಯವಸ್ಥೆ ಏನಿದೆ ಅಂದ್ಬಿಟ್ಟು. ನಾವು ಮುಂದಿನ ಮಕ್ಕಳ ಭವಿಷ್ಯದ ದೃಷ್ಟಿ ಇಟ್ಕೊಂಡು ಇವತ್ತು ಪ್ರತಿಯೊಂದು ಸರ್ಕಾರಿ ಶಾಲೆಗಳನ್ನ ನಾವು ಭೇಟಿ ಮಾಡುವಂತ ಉದ್ದೇಶ ಇಟ್ಕೊಂಡು ಈಗಾಗಲೇ ಸಾವಿರಾರು ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ಶಿಕ್ಷಕರು ಮಾತಾಡಿದ್ರು ಆನ್ಲೈನಲ್ಲಿ. ಸುಮಾರು ಇಪ್ಪತ್ತೇಳು ಸಭೆಗಳಾಗಿದೆ ಇವತ್ತು ನಮ್ದು. ಇಪ್ಪತ್ತೇಳು ಸಭೆ, ವರ್ಚುವಲ್ ಸಭೆ, ಝೂಮ್ ಮೀಟಿಂಗ್ ನಡೀತಿದೆ. ಪ್ರತಿ ಶನಿವಾರ ಝೂಮ್ ಮೀಟಿಂಗ್ ಇರುತ್ತೆ. ಈಗ ನಾವು ಇದ್ರ ಮುಖಾಂತರ ಕರೆ ಕೊಡ್ತಿರೋದು ಯಾರು, ಇನ್ನು ಏನು ನಮ್ಮ ಸಂಪರ್ಕಕ್ಕೆ ಬರದೇ ಇರುವಂತ ಅತಿಥಿ ಶಿಕ್ಷಕರು ಯಾರ್ಯಾರಿದ್ದೀರಾ, ಇನ್ನೊಂದು ಮೂವತ್ತು ಸಾವಿರ ಜನ ಆದಷ್ಟು ಬೇಗ. ಇದು ಆಲ್ರೆಡಿ ಒಂದು ಕ್ರಾಂತಿ ಆಗ್ತಾ ಇದೆ ಶಿಕ್ಷಣದಲ್ಲಿ. ಈಗಾಗಲೇ ನಾವು ಜಿಲ್ಲಾದ್ಯಂತ ವಿಸಿಟ್ಗಳು ಕೊಡ್ತಾ ಇದ್ದೀವಿ. ಹಳೆ ಮೈಸೂರು ಭಾಗ, ಮೈಸೂರು ಇರ್ಬೋದು, ಚಾಮರಾಜನಗರ, ಮಂಡ್ಯ, ಈಗ ನಿನ್ನೆ ಹೋಗಿದ್ದು ಬೀದರ್ ಒಬ್ರು ಹೋಗಿದ್ದು ಬಂದು ನಾವಿಲ್ಲಿ ಕೋಲಾರ್ಗೆ ಹೋಗಿದ್ದು. ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳ ಡಿ ಡಿ ಪಿ ಎ ಬಿ ಒಗಳು ಅಕ್ರಮ ಭ್ರಷ್ಟಾಚಾರ ಏನಿದೆ ಅವ್ರು ಹೇಗೆ ಹಿಡಿಬೋದು ಮಾಡೋಣ. ಬಟ್ ಮೂಲವಾಗಿ ಬಂದು ನೀವೇ ಆರ್ಥಿಕವಾಗಿ ಅತಿಥಿ ಶಿಕ್ಷಕನೇ ಅವನು ಸಮಸ್ಯೆಯಲ್ಲಿದ್ದಾಗ ಅವನು ಯಾವ ಚಿಂತನೆ ಇಟ್ಕೊಂಡು ಬಂದು ಶಾಲೆಗಳಲ್ಲಿ ಪಾಠ ಮಾಡ್ತಾನೆ? ಕೋಟಿ ಲಕ್ಷಾಂತರ ರೂಪಾಯಿ ಕೋಟಿ ಭ್ರಷ್ಟಾಚಾರ ನಡೀತಾ ಇದೆ. ನಾವು ಭ್ರಷ್ಟಾಚಾರದ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಈ ಒಂದು ಯಾವ್ದೋ ಒಂದು ಒಂದು ಇಲಾಖೆಗೆ ಹೋದ್ರೆ ಅವ್ನು ಕಸ ಗುಡ್ಸೋನ್ಗೆ ಇವತ್ತು ನಲ್ವತ್ತು ಸಾವಿರ ರೂಪಾಯಿ ಸಂಬಳ ಇರ್ತದೆ. ಒಬ್ಬ ಶಿಕ್ಷಕಂಗೆ ಇವತ್ತು ಹನ್ನೆರಡು ಸಾವಿರ ಹನ್ನೊಂದು ಸಾವಿರ, ಅದರಲ್ಲೂ ಒಂದಷ್ಟು ಜನ ಅಯೋಗ್ಯ ಭ್ರಷ್ಟಾಚಾರಿಗಳು ನಮ್ಮ B D D P B ಒಗಳು ಆ ಹನ್ನೆರಡು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ, ಒಂಬತ್ತುವರೆ ಸಾವಿರ ರೂಪಾಯಿ ಪೇಮೆಂಟ್ ಮಾಡ್ತಾ ಇದ್ದಾರೆ. ಅವ್ರು ಕೇಳಕ್ ಧ್ವನಿನೇ ಇಲ್ಲ ಪಾಪ. ಏನ್ ಕೇಳಿದ್ರೆ ನೆಕ್ಸ್ಟ್ ಕಿತ್ತಾಕ್ತಾರೆ ಅವ್ರನ್ನ. ಈ ವಿಚಾರ ಇಟ್ಕೊಂಡು ನಾವು ಮುಖ್ಯವಾಗಿ ಕೆ ಆರ್ ಎಸ್ ಸಮಿತಿ ಏನು ಕರ್ನಾಟಕದ ಕೇಂದ್ರ ಭಾಗವಾದ ಬೆಂಗಳೂರು ಪ್ರೆಸ್ ಕ್ಲಬ್ ಜಿಯಲ್ಲಿ ಬಂದು ಕೂತಿರೋದು, ಅವ್ರಿಗೊಂದು ಧ್ವನಿ ಆಗ್ಬೇಕು, ಧೈರ್ಯ ತುಂಬಬೇಕು. ನಾವು ಇದೀವಿ, ಸಮಿತಿ ಇದೆ. ಇನ್ ಯಾರು ನಮ್ಮ ಸಂಪರ್ಕಕ್ಕೆ ಯಾರ್ಯಾರು ಬಂದಿಲ್ಲ ಅತಿಥಿ ಶಿಕ್ಷಕರು, ಆದಷ್ಟು ಬೇಗ ಜಿಲ್ಲಾವಾರು ನಮ್ಮ ಸಂಯೋಜಕರು ಆಲ್ರೆಡಿ ಇದ್ದಾರೆ, ದಯವಿಟ್ಟು ಅವ್ರನ್ನ ಬಂದು ಭೇಟಿ ಮಾಡಿ. ಭೇಟಿ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಅಟ್ಲೀಸ್ಟು ತಮ್ಮನ್ನ ಫೋನ್ ಮುಖಾಂತರ ಸಂಪರ್ಕ ಮಾಡಿ. ಯಾವುದೇ ಅತಿಥಿ ಶಿಕ್ಷಕರು ತಮ್ಮ ಸಮಸ್ಯೆಗಳು ಅಳುವನ್ನ ತೋಡ್ಕೊಂಡಾಗ ಎಲ್ಲ ಮಾಹಿತಿಯನ್ನು ಗೌಪ್ಯವಾಗಿರುತ್ತೆ, ಯಾರು ಹೆದರಂಥದ್ದು ಏನಿಲ್ಲ ಇಲ್ಲಿ. ಇವತ್ತು ಏಳು ಕೋಟಿ ಏನು ಆಲ್ಮೋಸ್ಟ್ ಅಲ್ಲೂ ನಾಲ್ಕು ಲಕ್ಷ ಕೋಟಿ ತೆರಿಗೆ ಕಟ್ತಾ ಇದೆ ಕರ್ನಾಟಕದಿಂದ ನಾವು ದೇಶಕ್ಕೆ. ನಮ್ಮ ಮಕ್ಕಳನ್ನೇ ನಾವು ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಇವತ್ತಾಗಲೇ ಹರಿದೋಗಿದೆ ನಮ್ಮ ಕರ್ನಾಟಕ. ಹಳೆ ಮೈಸೂರು ಭಾಗ ಅಂತೆ, ಕಲ್ಯಾಣ ಕರ್ನಾಟಕ ಅಂತೆ, ಕರಾವಳಿ ಅಂತೆ, ಮಲೆನಾಡಂತೆ, ಇವೇನ್ರಿ ನಾವು ಏಳು ನಾಲ್ಕು ಲಕ್ಷ ಲಕ್ಷ ಕೋಟಿ ತೆರಿಗೆ ಕಟ್ಟಿ ಇವತ್ತು ನಾವು ಒಗ್ಗಟ್ಟು ಹಾಕಕ್ಕಾಗ್ತಾ ಇಲ್ಲ ಅಂತಂದ್ರೆ ಯಾವ ವ್ಯವಸ್ಥೆಯಲ್ಲಿ ಇದೀವಿ? ಸ್ವತಂತ್ರ ಸಿಕ್ಕಿ ಎಪ್ಪತ್ತೇಳು ವರ್ಷ ಆಗಿದೆ, ಇನ್ನೂ ಒಗ್ಗಟ್ಟಿಲ್ಲ ನಮ್ಮಲ್ಲಿ. ಹೆದರಿಕೆ, ಅವ್ನು ಏನಾದ್ರು ಪ್ರಶ್ನೆ ಮಾಡಕ್ ಹೋಗ್ತಾನೆ ಅಂದ್ರೆ ಎಚ್ ಎಂ ಬಿ ಒನೋ ಡಿ ಡಿ ಪಿ ಕೆಲಸ ತೆಗೆದಾಕ್ತಾರೆ. ಅವ್ರ ಸಮಸ್ಯೆ ಕೇಳೋರು ಯಾರು? ಅದಕ್ಕೋಸ್ಕರ ಇವತ್ತು ಸಮಿತಿ ಉಟ್ಕೊಂಡಿದೆ. ಭ್ರಷ್ಟಾಚಾರ ನಾವು ಸಾಯೋವರೆಗೂ ಇರುತ್ತೆ ತಿಳ್ಕೊಳ್ಳಿ. ಭ್ರಷ್ಟಾಚಾರ ಮುಟ್ಟಾಳ್ತನ, ಅದು ಭ್ರಷ್ಟಾಚಾರ ನಾಳೆ ನಿಲ್ಲಿಸ್ಬಿಡ್ತೀನಿ ನನ್ನ ಸಮಿತಿ ಅನ್ನೋದು ದಡ್ಡತನ. ನಾವು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇಲ್ಲ. ಇರೋರ ನೊಂದವ್ರು ಏನ್ ನೊಂದ್ತಾ ಇದ್ದಾರೆ, ಫಸ್ಟ್ ನಾವು ಶಿಕ್ಷಣದ ವ್ಯವಸ್ಥೆ ಸರಿ ಮಾಡ್ಕೊಳ್ಳೋಣ. ಇವತ್ತು ದೇಶದಲ್ಲಿ ಸಂವಿಧಾನದಲ್ಲಿ ಹೇಳ್ತೀರಾ ಮೂಲಭೂತ ಸೌಕರ್ಯ, ಆಹಾರ, ಅಕ್ಷರ, ಆರೋಗ್ಯ ಅನ್ಬಿಟ್ಟು. ಮೊದಲನೇದಾಗಿ ಇವತ್ತು ಕೆ ಆರ್ ಎಸ್ ಸಮಿತಿ ಶಿಕ್ಷಣ ಇಲಾಖೆಗೆ ಕೈ ಇಟ್ಟಿದೆ. ಇಲ್ಲಿ ನಡೀತಿರುವಂತ ಕುಂದುಕೊರತೆಗಳಿರ್ಬೋದು, ಏನು ಅಸಮಾನತೆ ಇದೆ, ದೌರ್ಜನ್ಯಗಳಿದೆ. ಆ ಯಾರೋ ಮಹಿಳೆಯರು ಹೇಳ್ತಾರೆ, ಪಾಪ ಶಿಕ್ಷಕರು ಲೈಂಗಿಕವಾಗಿ ಶೋಷಿಸ್ತಾ ಇದ್ದಾರೆ ರೇ, ಹೇಳ್ಕೊಳಕ್ ಆಗ್ತಾ ಇಲ್ಲ ಅವರು. ಯಾರ ಹತ್ರ ಹೇಳ್ಕೊತಾರೆ ಅವರು? ಮಧು ಬಂಗಾರಪ್ಪ ಏನ್ ಶಿಕ್ಷಣ ಸಚಿವನೋ ದನ ಕಾಯಿಸ್ಬೇಕಾಯ್ತು ಬಹುಶಃ ಎಲ್ಲೋ ಅಳು ಹೇಳ್ಕೊಳಕ್ ಆಗ್ತಾ ಇಲ್ಲ. ಎಂತೆಂತ ಶೋಷಣೆ ನಡೀತಿದೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅದನ್ನೇ ಅದಕ್ಕೋಸ್ಕರ ಇವತ್ತು ಎವಿಡೆನ್ಸ್ ಮುಂದಿನ ದಿನಗಳಲ್ಲಿ ಮತ್ತೆ ಬರ್ತೀವಿ ನಾವು. ಇದೇನಪ್ಪ ಮುಖ್ಯವಾಗಿ ನಾವು ಮಾಡ್ತಾ ಇರೋದು, ಅತಿಥಿ ಶಿಕ್ಷಕರು ಯಾವುದೇ ಕಾರಣಕ್ಕೂ ಧೃತಿಗೆಡಬೇಡಿ, ಯಾವುದೇ ಕಾರಣಕ್ಕೂ ಧೃತಿಗೆಡಬೇಡಿ. ಸಮಿತಿ ಇದೆ, ಬನ್ನಿ. ನಾವು ಸತತ ಐದಾರು ವರ್ಷಗಳಿಂದ ನಾವು ಹೋರಾಟದಲ್ಲಿ ಇರೋರು, ಯಾರು ಹೊಸಬ್ರೇನಿಲ್ಲ ಇಲ್ಲಿ. ಈ ಸರ್ಕಾರಗಳ, ಪಾರ್ಟಿಗಳ, ಪಕ್ಷಗಳ ಯಾರೂ ಇಲ್ಲ. ಬಹುಶಃ ಇಂಥ ಸರ್ಕಾರಗಳು siddaramaiah ಮುಂದಿನ ದಿನಗಳಲ್ಲಿ ಶಾಲೆಗಳನ್ನೇ ಬಂದ್ ಮಾಡಿ ಐಡಿಯಾಲಜಿ ಇದ್ದಾರೆ, ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ ಇನ್ನು. ಬಟ್ ಅದಕ್ಕೆ ನಮ್ಮ ಸಮಿತಿ ಯಾವುದೇ ಕಾರಣಕ್ಕೂ ಬಿಡಲ್ಲ. ಈಗಾಗಲೇ ಜನಾಂದೋಲನ ಇದೆ, ಗ್ರಾಮ ವಾಸ್ತವ್ಯ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಮಾಡಿದಾಗ ಒಂದೊಂದಾಗಿ ತಮ್ಮಲ್ಲಿ ಪ್ರೆಸ್ ಕ್ಲಬ್ ಹೊರಡಿಸ್ತೀವಿ. ಈಗಾಗಲೇ ಮೈಸೂರು ಭಾಗದಲ್ಲಿ ಆಲ್ರೆಡಿ ನಾವು ಪ್ರೆಸ್ ಕ್ಲಬ್ ಮಾಡಿದ್ವಿ. ಪ್ರೆಸ್.